ಹೇಳ್ಬೇಡಿ, ಮಾನವೀಯತೆ ದೃಷ್ಟಿಯಿಂದ ಬಂದ್ಕೊಂಡು ನನಗೆ ಸಾಂತ್ವನ ಹೇಳಿದ್ದಾರೆ. ಅವತ್ತು ಮಾನವೀಯತೆ ದೃಷ್ಟಿಯಿಂದ ನನಗೆ ಹೆಲ್ಪ್ ಮಾಡಿದ್ದಂತ ಪುಣ್ಯಾತ್ಮರು ಇವರಿಗೆ ನಾನು ಎಷ್ಟು ಚಿರಋಣಿ ಆದ್ರೂನು ತಪ್ಪು. ನಾನು ತುಂಬಾ ತುಂಬಾ ಅಶೋಕ್ ಸರ್ ಇರ್ಬೋದು, ಅಲ್ಲಿ ಎಲ್ಲರಿಗೂ ನನ್ನ ಎರಡು ನಿಮಿಷ ಸರ್ ಇರೋದು, ಎರಡು ನಿಮಿಷಕ್ಕೆ ಎಷ್ಟು ಜನಕ್ಕೆ ಕಾಲ್ ಮಾಡಿ ಏನೇನ್ ವ್ಯವಸ್ಥೆ ಮಾಡಿದ್ರು ಅಂತ ಅಲ್ಲಿದ್ದ ಅಷ್ಟು ಹನ್ನೊಂದು ಫ್ಯಾಮಿಲಿಯವ್ರಿಗೂ ಕೇಳಿ ನೋಡಿ, ಅವ್ರು ಎಷ್ಟ್ ಮಾಡಿದ್ರು ಅಂತ ಹನ್ನೊಂದು ಫ್ಯಾಮಿಲಿ ಕೇಳಿ ನೋಡಿ. ಮಾಧ್ಯಮದವ್ರು ಅವರು ಇಲ್ಲಿ ರಾಜಕೀಯವಾಗಿ ಬಂದಿಲ್ಲ, ರಾಜಕೀಯವಾಗಿ ಬಿಂಬಿಸ್ಬೇಡಿ ನೀವು. ಅವ್ರು ಮಾನವೀಯತೆ ದೃಷ್ಟಿಯಿಂದ ಬಂದ್ಬಿಟ್ಟು ಅಲ್ಲಿ ಹನ್ನೊಂದು ಫ್ಯಾಮಿಲಿ ಕೇಳಿ ಅಲ್ಲಿದ್ರು ಯಾರ್ಯಾರಿಗೆ ಏನೇನ್ ಮಾಡಿದ್ರು ಅಂತ ಇವರು ಅಲ್ಲೇ ಇದ್ದು ಹೇಳಿದ್ದಾರೆ. ನನ್ಗೆ ಒಬ್ಬನಿಗೆ ಮಾಡಿಲ್ಲ, ಅವರು ಬಂದ್ ಕೇಳ್ಕೊಂಡ್ರು. ಎಲ್ಲರಿಗೂ ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ರು.
ಏನ್ ನಿಮ್ ನೋವು ಹೇಳಿ, ಯಾರು ಇದ್ ಮಾಡಕ್ಕಾಗಲ್ಲ ಸರ್, ಆದ್ರೂ ಒಂದ್ ಸಾಂತ್ವನ ಹೇಳಕ್ ಬಂದಿದ್ದೀರಿ, ಏನ್ ಹೇಳಿ?
ನಂಗೆ ಏನ್ ಹೇಳಿ, ಎಲ್ಲ ಮಾಧ್ಯಮದ ಮೂಲಕ ಇವ್ರು ಕೇಳ್ಕೊಳ್ಳೋದಂದ್ರೆ ಇವ್ರು ಮಾನವೀಯತೆ ದೃಷ್ಟಿಯಿಂದ ನನಗ್ ಮಾಡಿರೋ ಒಂದು ಹೆಲ್ಪ್ ಮಾಡಿರೋ ಇದಕ್ಕೋಸ್ಕರ ನನ್ ಮಾನವೀಯತೆ ದೃಷ್ಟಿಯಿಂದ ನನ್ನ ಒಂದು ನೋವನ್ನ ನೋಡಿ ನನಗೆ ಸಾಂತ್ವನ ಹೇಳಕ್ ಬಂದಿರಿ, ಇಲ್ಲಿ ರಾಜಕೀಯಕ್ಕೋಸ್ಕರ ಬಂದಿಲ್ಲ. ಅವರು ಮಾನವೀಯತೆ ದೃಷ್ಟಿಯಿಂದ ನನಗೆ ಇಲ್ಲೆಲ್ಲ ಅಲ್ಲಿ ಹಾಸ್ಪಿಟಲ್ ಇಂದ ಹಿಡಿದು ನನ್ನ ಮನೆಗೆ ಹಳ್ಳಿ ನನ್ನ ಹುಟ್ಟೂರಿಗೆ ಹೋಗೋವರ್ಗುನು ಇವ್ರು ತುಂಬಾ ಅಂದ್ರೆ ಇವ್ರಿಗೆ ಮಾಡಿರೋ ಒಂದು ಹೆಲ್ಪ್ ನಾನು ಮರೆಯಕ್ಕಾಗಲ್ಲ. ಅಷ್ಟು ಹೆಲ್ಪ್ ಮಾಡಿ ನಮ್ಮ ಸುರೇಶ್ ಸರ್ ಅಲ್ಲಿ ನಿಂತು ಲಾಸ್ಟ್ ಎಂಡ್ ವರ್ಗುನು ನನ್ನನ್ನ ಎತ್ಕೊಂಡೋಗಿ ಮನೆಗ್ ಬಿಟ್ಟು ನಾವು ಎದ್ದು ತಿರುಗದೆ ಇರೋ ತಿರ್ಗಾಡದೇ ಇರೋ ಪರಿಸ್ಥಿತಿನಲ್ಲೂ ನಮಗೆ ಹೆಲ್ಪ್ ಮಾಡಿ ಅವ್ರಿಗೊಂದ್ ಹೇಳಿ ಎಲ್ಲಾ ರೀತಿನಲ್ಲೂ ಸಹಾಯ ಮಾಡ್ಕೊಟ್ಟಿದ್ದಾರೆ. ಇದು ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ನನ್ನ ನೋವು ನೋಡಿ ನನ್ನಂತ ಹನ್ನೊಂದು ತಂದೆ ತಾಯಿಗಳಿಗೂ ಇವ್ರು ಸ್ಪಂದಿಸಿದ್ದಾರೆ. ಇಲ್ಲಿ ಒಬ್ಬ ನಾನೊಬ್ಬ ಅಥವಾ ರಾಜಕೀಯ ಅಂತ ಹೇಳಿ ಬಂದಿಲ್ಲ ಅವರು. ಅಲ್ಲಿ ನಾನೂ ನೋಡಿದ್ದೀನಿ, ನನ್ನ ಕಣ್ಣಲ್ಲೇ ನೋಡಿದ್ದೀನಿ, ನಾನು ಹೇಳಿದ್ದೀನಿ. ಅವ್ರ ತಂದೆ ತಾಯಿಗಳು ಕೆಲವೊಂದು ತಂದೆ ತಾಯಿಗಳು ಸರ್ಗಳು ಮಾಡಿರೋದನ್ನ ಹೇಳಿದ್ದಾರೆ ಅವರು. ನಾನು ಯಾರು ಇನ್ನು ಅದಕ್ಕಿಂತ ನಾನು ಜಾಸ್ತಿ ಏನ್ ಹೇಳಕ್ಕಾಗಲ್ಲ.
ಅವತ್ತಿನ ಘಟನೆ ಬಗ್ಗೆ ನೀವೇನ್ ಹೇಳ್ತೀರಿ? ಯಾವ ರೀತಿ ತಿಳ್ಕೊಂಡ್ರಿ, ಹೆಂಗಾಯ್ತು, ಏನ್ ಹೇಳ್ತೀರಿ ಒಟ್ಟಾರೆ ಘಟನೆ?
ಆ
ಏನಾದ್ರು ಕ್ರಮ ಕೈಗೊಂಡಿದ್ರೆ ನಿಮ್ ಮಗ ಉಳಿಯೋ ಸಾಧ್ಯತೆ ಇತ್ತ?
ಸರ್, ಈಗ ಕ್ರಮ ಕೈಗೊಳ್ಳೋದು ಎಲ್ಲ ಅವ್ರ ಕೈಲೇ ಇತ್ತು ಸರ್, ಎಲ್ಲ ಅವ್ರ ಕೈಲೇ ಇತ್ತು. ಯಾರೇನು ಇಲ್ಲಿ ಚಿಕ್ಕ ಮಕ್ಳು ಯಾರು ಇಲ್ಲ, ನೀವು ಎಲ್ಲರಿಗೂ ಗೊತ್ತಿದೆ ಏನಾಗುತ್ತೆ ಅಂತ, ಅವ್ರಿಗೂ ಗೊತ್ತಿದೆ ಅವ್ರು ಏನಾಯ್ತು. ಇವಾಗ ಅವ್ರಿಗೂ ಪಶ್ಚಾತ್ತಾಪನೂ ಆಗ್ತಾ ಇದೆ. ನಾವ್ ಹೇಳಕ್ ಆಗಲ್ಲ, ಯಾಕಂದ್ರೆ ನಾವ್ ಹೇಳಿದ್ರೆ ಇಲ್ಲಿ ಬೇರೆ ತರ ಆಗತ್ತೆ. ಅವರು ಎಲ್ಲರಿಗೂ ಫ್ಯಾಮಿಲಿ, ಮನೆ, ಮಕ್ಳು ಎಲ್ಲರಿಗೂ ಇದ್ದಾರೆ. ನನ್ ನನಗೆ ನನಗ್ ಸಪೋಸ್ ನನಗೆ ಗಿಫ್ಟ್ ಮಾಡೋದು ಮಾಡ್ಕೊಂಡ್ಲಿ ಸರ್. ಅವ್ರವ್ರು ಈಗ ಆರ್ ಸಿ ಬಿ ಫ್ಯಾನ್ ಇದಾರೆ, ಆ ಫ್ಯಾನ್ಗಳಿಗೆ ನಾವು ತಣ್ಣೀರ್ ಎರಚಕ್ ಆಗಲ್ಲ. ಒಂದ್ ದಿವಸ ಬಿಟ್ಟು ಟೈಮ್ ಕೊಟ್ಟು ಮಾಡಿದ್ರೆ ನಮ್ಮಂತ ಹನ್ನೊಂದು ಮಕ್ಳ ಜೀವ ಉಳಿತೈತಲ್ವಾ? ಅದು ನಮ್ಗೆ ಗೊತ್ತಾಗ್ತೈತೆ, ನಿಮ್ಗೆ ಗೊತ್ತಾಗ್ತೈತೆ, ಅವ್ರಿಗೆ ಗೊತ್ತಾಗ್ಲಿಲ್ವಾ? ಇಷ್ಟ್ ಕ್ರೌಡ್ ಸೇರುತ್ತೆ ರಾತ್ರಿ ಒಂದ್ ಗಂಟೆ ಎರಡ್ ಗಂಟೆಯಲ್ಲಿ ಇದೇ ರೋಡ್ ರೋಡಲ್ಲಿ ಜನಗಳು ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿತ್ತಲ್ವಾ? ನೋಡಿದ್ರಲ್ವಾ? ಇಮ್ಮಿಡಿಯೇಟ್ ಮಾಡಿದ್ರೆ ಏನಾಗುತ್ತೆ ಅಂತ ಅವರಿಗೂ ಗೊತ್ತಾಗ್ತಿತ್ತಲ್ವಾ? ಯಾಕೆ ಗೊತ್ತಾಗಿಲ್ಲ, ಯಾಕೆ ಮಾಡ್ಲಿಲ್ಲ?
ಆರ್ ಸಿ ಬಿ ಕಪ್ ತಗೊಂಡು ನಮ್ಮಂತ ಮಕ್ಳು ಪ್ರಾಣ ತಗಂದ್ರಲ್ಲ, ಪ್ರಾಣ ಹೋಯ್ತಲ್ಲ. ಈಗ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ ಯಾರು? ಈಗ ನಮ್ಮನ್ ಮುಂದೆ ಯಾರು ನೋಡ್ಕೊಂತಾರೆ? ಇವ್ರೇನೋ ಕೊಟ್ಟು ನಮಗೇನೋ ಆ ಕೊಟ್ಟು ಇದ್ ಮಾಡ್ತಾರೆ, ಅದು ನಮ್ ಜೀವನ ಪೂರ್ತಿ ಬರುತ್ತಾ? ನಮ್ ಜೊತೆ ನಮ್ಮನ್ನ ನೋಡ್ಕೊಳ್ಳುತ್ತಾ? ಅದು
ಪರಿಹಾರ ಏನು
ಏನಾರು ನೋಡ್ಕೊಳುತ್ತಾ ಹೇಳಿ? ಅದನ್ನ ಏನಾರು ನೋಡ್ಕೊಳುತ್ತ ನಮ್ಮನ್ನ? ನಮ್ ಮಗ ಇದ್ರೆ ನೋಡ್ಕಂತಿದ್ನಲ್ವ, ನಮ್ ಮಗ ಇದ್ರೆ ಸಾಕ್ತಿದ್ನಲ್ಲ. ಎಲ್ಲರಿಗೂ ಅವ್ರವ್ರ ಮಕ್ಳು ಸಾಕೇ ಸಾಕ್ತಾರೆ. ಒಂದು ಏನೋ ಒಂದು ಆಸೆ ಇಟ್ಕೊಂಡು ಓದಿಸ್ತೀವಿ, ಬೆಳೆಸ್ತೀವಿ, ಏನೋ ಒಂದು ಇಟ್ಕೊಂಡು ಇರ್ತೀವಲ್ಲ.
ಸರ್ಕಾರ ಕೂಡ ಪಶ್ಚಾತ್ತಾಪ ವ್ಯಕ್ತಪಡಿಸಿದೆ, ಆಗ್ಬಾರ್ದಿತ್ತು ಇಂಥದ್ದೊಂದು ಘಟನೆ ಅಂತ.
ಅವರಿಗೂ ಗೊತ್ತಾಯ್ತು, ಇದು ಮೊದ್ಲೇ ಯಾಕೆ ಯೋಚನೆ ಮಾಡಬಾರ್ದಿತ್ತು ಅಂತ ನಾವು ಕೇಳ್ತಿದ್ವಿ. ಈಗ ಇದಕ್ ನ್ಯಾಯ ಎಲ್ಲಿದೆ? ನಮ್ಮಂತ ಮಕ್ಳು ಪ್ರಾಣ ತಂದ್ಕೊಡ್ತಾರ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.